ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಕುಪ್ಪುಸ್ವಾಮಿ annamalai ಈಗ ತಮಿಳುನಾಡಿನ ಐಕಾನ್. ಬರೀ ಐಕಾನ್ ಅಲ್ಲ, ಯುವಕರ ನಾಡಿ ಮಿಡಿತ ಕೂಡ. ಈಗಾಗಲೇ annamalai ಅವರ ಒಂದು ವಿಡಿಯೋ ಮಾಡಿದ್ದೆ, ಅದರ ಲಿಂಕ್ ಕೂಡ ಈಗ ಡಿಸ್ಕ್ರಿಪ್ಷನ್ನಲ್ಲಿದೆ, ನೀವು ನೋಡಬಹುದು. ಅದರ ಮುಂದುವರೆದ ಭಾಗವಾಗಿ ಈಗ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕುಪ್ಪುಸ್ವಾಮಿ annamalai ಕೊಯಮತ್ತೂರಿನ ಎಂ ಪಿ. ಅಂದರೆ ಈ ಮೊದಲು ಅವರು ಎಂ ಪಿ ಎಲೆಕ್ಷನ್ನಿಂದ ದೂರ ಉಳಿಯೋ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಲೋಕಸಭಾ ಎಲೆಕ್ಷನ್ನಿಗೆ ನಾನು ನಿಲ್ಲೋದಿಲ್ಲ, ನನಗೆ ತಮಿಳುನಾಡಿದ್ದೆ ತಮಿಳುನಾಡಿನದ್ದು ಮಾತ್ರನೇ ಯೋಚನೆ, ಹಾಗಾಗಿ ನಾನು ವಿಧಾನಸಭಾ ಎಲೆಕ್ಷನ್ನಲ್ಲಿ ಮಾತ್ರ, ಚುನಾವಣೆಯಲ್ಲಿ ಮಾತ್ರ ಇರ್ತೇನೆ ಅಂತ. ಆದರೆ ತಮಿಳುನಾಡಿನ bjp ಮುಖಂಡರು ಹಾಗೇನೆ ಹೈಕಮಾಂಡ್ ಅಣ್ಣ ಅವರನ್ನು ತಮಿಳುನಾಡಿನಲ್ಲಿ ನೋಡಿ annamalaige ಕೊಯಮತ್ತೂರಿನ ಟಿಕೆಟ್ ಕೊಡಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದ್ಬಿಡ್ತು. ಯಾಕೆ ಅಂತ ಅಂದರೆ ಅವರ ತಮಿಳುನಾಡಿನಲ್ಲಿ ಅವರ ಅಬ್ಬರ ಹಾಗೆ ಜನ ಅವರನ್ನ ಮೆಚ್ಚಿಕೊಂಡ ರೀತಿ, ಇದೆರಡನ್ನು ನೋಡಿ ಕೊಡಲೇಬೇಕು ಅವರಿಗೆ ಟಿಕೆಟನ್ನು ಅನ್ನೋದನ್ನು ಹೈಕಮಾಂಡ್ ಕೂಡ ಡಿಸೈಡ್ ಮಾಡ್ತು. ದ್ರಾವಿಡ ನೆಲದಲ್ಲಿ ಕೇಸರಿ ಬಾವುಟ ಹಾರಿಸಲು ಇವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನೋ ನಿರ್ಧಾರ ಇದು. ಯಾಕೆಂದರೆ ನಾವು ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಡಿ ಎಂ ಕೆಯ ಒಬ್ಬ ಸಚಿವ ಎ ರಾಜ ಅನ್ನೋ ವ್ಯಕ್ತಿ ಮುಟ್ಟಾಳ ಹೇಳಿಕೆಯನ್ನು ನೀಡಿದ್ದ. ಅದೇನೆಂದರೆ, ಬೋಲೋ ಭಾರತ್ ಮಾತಾಕಿ ಅಂದರೆ ನಾನು ಜೈ ಅನ್ನಲ್ಲ, ಹಾಗೇನೆ ರಾಮ ಅಂದರೆ ಯಾರು, ಅವನು ನಮಗೇನು ಅಲ್ಲ, ಈ ರೀತಿಯಾದಂತಹ ಒಂದು ಅವಿವೇಕತನದ ಹೇಳಿಕೆ. ಒಬ್ಬ ಸಚಿವನಾಗಿ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲದೆ ಇರತಕ್ಕಂತಹ ಹೇಳಿಕೆ. ಅದಕ್ಕೆ ಬಹಳಷ್ಟು ತೀವ್ರ ಖಂಡನೆಗಳು ಕೂಡ ವ್ಯಕ್ತವಾಗಿತ್ತು ಭಾರತದಾದ್ಯಂತ. ಯಾಕೆಂದರೆ ಈ ವ್ಯಕ್ತಿಯ ಏನು ಹೇಳ್ತಾ ಇದ್ದಾನೆ, ಡಿ ಎಂ ಕೆಯ ಜೊತೆಗೆ ಈಗಾಗಲೇ I N D I A ಅಂದರೆ ಕಾಂಗ್ರೆಸ್ ಅಲಯನ್ಸನ್ನು ಮಾಡಿಕೊಂಡಿದೆ. ಕಾಂಗ್ರೆಸ್ನ ನಿಲುವು ಕೂಡ ಇದೇನೆ, I N D I ಎನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ನಿಲುವು ಕೂಡ ಇದೇನೆ. ಹಾಗಾಗಿ ಅವರಿಗೆ ಅವರನ್ನು ನೀವೇನಾದರೂ ಆಯ್ಕೆ ಮಾಡಿದ್ದೆ ಆದರೆ ನಿಮಗೆ ಇಲ್ಲಿ ಏನು ಎ ರಾಜ ಹೇಳ್ತಿದ್ದಾನೆ, ಇದು I N D I ಎಯ ನಿಲುವು, ಹಾಗಾಗಿ ಯೋಚನೆ ಮಾಡಿ ನೀವು ತಮ್ಮ ಮತವನ್ನು ಚಲಾಯಿಸಬೇಕು ಅಂತ ಹೇಳಿಬಿಟ್ಟು ಕೂಡ ಬಹಳಷ್ಟು ನಾಯಕರು ಮಾತಾಡಿದ್ರು.
ಇನ್ನೊಂದು ದೊಡ್ಡ ಘೋಷಣೆ ಅಲ್ಲ ಇದು, ದಡ್ಡ ಘೋಷಣೆ. ಸರಿಯಾಗಿ ಕೇಳಿಸಿಕೊಳ್ಳಿ, ಇದು ದಡ್ಡ ಘೋಷಣೆ ಅಂತ ಹೇಳಲಿಕ್ಕೆ ಕಾರಣ ಏನು ಅಂದರೆ, ಒಂದು ದಡ್ಡ ಘೋಷಣೆಯನ್ನು ಮಾಡಿದ್ದು ತಮಿಳುನಾಡಿನ C M Stalin. I N D I A ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಅಣೆಕಟ್ಟು ಕಟ್ಟೋಕೆ ಬಿಡಲ್ಲ ಅಂದಿದ್ದು. ಯಾಕೆಂದರೆ ಕರ್ನಾಟಕದಲ್ಲಿ ಅದೇ ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ, ನಾವು ಇಲ್ಲಿ ಬಂದುಬಿಟ್ರೆ ನಾವು ಅಣೆಕಟ್ಟನ್ನು ಕಟ್ತೀವಿ ಅಂತ ಹೇಳಿದರು. ಆದರೆ ರಾಜ್ಯ ಸರ್ಕಾರ ಬಂದಿದ್ದಾಯಿತು, ಅದರ ಬಗ್ಗೆ ಮಾತಾಡ್ತಿಲ್ಲ. ಹಾಗೆಯೇ ಈಗ ಇವರದೇ I N D I A ಕೂಟದಲ್ಲಿ ಇರ್ತಕ್ಕಂಥ ಡಿ ಎಂ ಕೆಯ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇವಾಗ ಅದನ್ನೇ ಹೇಳ್ತಾ ಇದ್ದಾರೆ. ಏನಂದರೆ, ನಾವು ಮೇಕೆದಾಟು ಅಣೆಕಟ್ಟು ಕಟ್ಟೋಕೆ ಬಿಡಲ್ಲ, ಅದು I N D I A ಅಧಿಕಾರಕ್ಕೆ ಬಂದರೆ ಅಂತ. ಅದೇ I N D I A ಅಧಿಕಾರಕ್ಕೆ ಬಂದರೆ ಇಲ್ಲಿ ಕಾಂಗ್ರೆಸ್ ಇದೆ, ಮತ್ತೆ ಕಾಂಗ್ರೆಸ್ ಏನು ಮಾಡ್ತಿದೆ ಗೊತ್ತಿಲ್ಲ. ಹಾಗೆಯೇ ಕಾಂಗ್ರೆಸ್ ಮೇಕೆದಾಟು ಅಣೆಕಟ್ಟು ಕಟ್ತೀವಿ ಎಂದಿತ್ತು, ಇವತ್ತಿನವರೆಗೆ ಅದರ ವಿಷಯನೇ ಮಾತಾಡ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಈಗಾಗಲೇ ಬಂದು ಹತ್ತು ಹನ್ನೊಂದು ತಿಂಗಳುಗಳು ಕಳೆದರೂ ಕೂಡ ಅದರ ವಿಷಯ ಕೂಡ ಮುನ್ನೆಲೆಗೆ ಬರ್ತಾ ಇಲ್ಲ. ಆದರೆ ಕಾಂಗ್ರೆಸ್ನ ಮೈತ್ರಿ ಪಕ್ಷ ಡಿ ಎಂ ಕೆ ಸ್ಟಾಲಿನ್ ಅಧಿಕಾರಕ್ಕೆ ಬಂದರೆ ಅಣೆಕಟ್ಟು ಅಣೆಕಟ್ಟನ್ನು ಕಟ್ಟೋದಕ್ಕೆ ಬಿಡಲ್ಲ ಅಂದಿದ್ದು ರಾಜ್ಯದ ಯಾವುದೇ ನಾಯಕರು ಖಂಡಿಸದೇ ಇರೋದು. ಹಾಗೆಯೇ ಅದರಲ್ಲೂ ಕಾಂಗ್ರೆಸ್ನ ಯಾವುದೇ ನಾಯಕರು ಕೂಡ ಬಂದು ಡಿ ಕೆ ಶಿವಕುಮಾರ್ ಅವರನ್ನು ಬಿಟ್ಟು ಡಿ ಕೆ ಶಿವಕುಮಾರ್ ಮಾತ್ರ ನೆಪ ಮಾತ್ರಕ್ಕೆ ಬಂದು ನಾವು ಕಟ್ತೀವಿ ಅಷ್ಟೇ ಅಂತ ಹೇಳಿದ್ದು ಬಿಟ್ಟರೆ ಬೇರೆ ಯಾವುದೇ ಮುಖ್ಯಮಂತ್ರಿಗಳಾಗಲಿ, ಬೇರೆ ಯಾವುದೇ ಸಚಿವರಾಗಲಿ, ಬೇರೆ ಕಾಂಗ್ರೆಸ್ನ ಯಾವುದೇ ಮುಖಂಡರಾಗಲಿ ಇದರ ಬಗ್ಗೆ ಮಾತಾಡಲೇ ಇಲ್ಲ. ಹಾಗೆಯೇ ಇದೆಲ್ಲ ಬಂದುಬಿಟ್ಟು ಜನರಿಗೆ ಅನುಮಾನವನ್ನು ಹುಟ್ಟಾಕಿದೆ. ಹಾಗೆಯೇ ನಾವು ಅದ್ರ ಜೊತೆಗೆ ಇಂದಿಗೂ ಕೂಡ ನೋಡಬಹುದು, ಕೆ ಆರ್ ಎಸ್ನಿಂದ ಪ್ರತಿನಿತ್ಯ ಸಾವಿರ ಕ್ಯೂಸೆಕ್ಸ್ ನೀರು ತಮಿಳುನಾಡಿಗೆ ಹೋಗ್ತಾನೆ ಇದೆ. ಇಲ್ಲಿ ನಮಗೆ ಕುಡಿಯೋದಕ್ಕೆ ನೀರಿಲ್ಲ ಕರ್ನಾಟಕದಲ್ಲಿ. ಅದರ ಬಗ್ಗೆ ಯೋಚನೆ ಮಾಡದೆ ಕರ್ನಾಟಕ ಸರ್ಕಾರದ ಈ ಕಾಂಗ್ರೆಸ್ ಮುಖಂಡರು ಹಾಗೆ ಸಚಿವರು ಹಾಗೆ ಇಲ್ಲಿರ್ತಕ್ಕಂಥ ಭಾಳಷ್ಟು ಜನ ಎಮ್ ಎಲ್ ಎಗಳು ಏನಿದ್ದಾರೆ, ನೂರ ಮೂವತ್ತೇಳು ಜನ, ಇವರು ಯಾರು ಕೂಡ ಕರ್ನಾಟಕದ ಹಿತವನ್ನು ಬಯಸ್ತಾ ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ಇವರು ತಮಿಳುನಾಡಿಗೆ ನೀರನ್ನು ಪ್ರತಿನಿತ್ಯ ಹರಿಸ್ತಾನೆ ಇದ್ದಾರೆ. ಇದೆಲ್ಲದರ ಎಫೆಕ್ಟ್ ಕಾಂಗ್ರೆಸ್ ಮೇಲೆ, ಹಾಗೆ ತಮಿಳುನಾಡಿನಲ್ಲೂ ಕೂಡ ಡಿ ಎಂ ಕೆ ಮೇಲೆ ಆಗೋದು ಸುಳ್ಳಲ್ಲ. ಯಾಕೆಂದರೆ ಇಲ್ಲಿ ಕಾಂಗ್ರೆಸ್ ಹೇಳಿರೋದು ನಾನು ಅಣೆಕಟ್ಟನ್ನು ಕಟ್ತೀನಿ ಅಂತ, ಆದರೆ ಡಿ ಎಂ ಕೆ ಹೇಳ್ತಿರೋದು I N D I A ಗೆದ್ರೆ ಅಣೆಕಟ್ಟನ್ನು ಕಟ್ಟಲ್ಲ ಅಂತ. ಹಾಗಾದರೆ ಇಬ್ ಎರಡೂ ಪಕ್ಷಗಳು ಸುಳ್ಳನ್ನು ಹೇಳ್ತಾ ಇದೆ ಅನ್ನೋದು ಜನರಿಗೆ ಗೊತ್ ಗೊತ್ತಾಗದೇ ಇರೋದಕ್ಕೆ ಜನರೇನು ಮುಟ್ಟಾಡ್ರಲ್ಲ. ಹಾಗೆಯೇ ದ್ರಾವಿಡ ಪಕ್ಷಗಳ ಹೆಸರನ್ನು ಬಿಟ್ಟರೆ ಕಳೆದ ನಲವತ್ತು ವರ್ಷಗಳಿಂದ ಬೇರೆ ಪಕ್ಷಗಳ ಬಗ್ಗೆ ಯೋಚನೆ ಮಾಡದೇ ಇರೋ ತಮಿಳುನಾಡಿನ ಜನರಿಗೆ ಈಗ annamalai ಹೊಸ ಆಲೋಚನೆಗಳನ್ನು ಹುಟ್ಟು ಹಾಕಿದ್ದಾರೆ. ಯಾಕೆಂದರೆ ಬಹಳಷ್ಟು ಈ ಒಂದು ಯುವಕರಲ್ಲಿ ಹೊಸ ಹೊಸ ಆಲೋಚನೆಗಳನ್ನ ಹುಟ್ಟು ಹಾಕಿ annamalai ಎಂದರೆ ಹುಚ್ಚು, annamalai ಬಿಟ್ಟರೆ ಇನ್ನೇನು ಇಲ್ಲ ಎನ್ನೋ ರೀತಿನಲ್ಲಿ ಇವತ್ತು ಜನ ತುಂಬಿ ಸೇರ್ತಾ ಇದ್ದಾರೆ ಸಭೆಗಳಿಗೆ, ಹಾಗೆ ಸಮಾರಂಭಗಳಿಗೆ, ಹಾಗೆಯೇ ರ್ಯಾಲಿಗಳಿಗೆ. ನೀವು ನೋಡಬಹುದು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಿದ್ದಾಗ ನಿಮಗೆ ಗೊತ್ತಾಗತ್ತೆ, ಇತ್ತೀಚೆಗೆ ನಡೆದಂಥ ಒಂದು ಸಭೆ ನಡೆದಿತ್ತು ತಮಿಳುನಾಡಿನ ರಾಮೇಶ್ವರಂನಲ್ಲಿ, ಅಲ್ಲಿ ಎಷ್ಟು ಜನ ಸೇರಿದ್ರು. ಹಾಗೆಯೇ ಕೊಯಮತ್ತೂರಿನಲ್ಲಿ ಈಗ ಮೂರು ನಾಲ್ಕು ದಿನದ ಹಿಂದೆ ಅಷ್ಟೇ ನಡೆದಂಥ ರ್ಯಾಲಿಯಲ್ಲಿ ಎಷ್ಟು ಜನ ಸೇರಿದ್ರು. ಹಾಗೆಯೇ ಇಲ್ಲಿ ಇನ್ನೊಂದು ವಿಷಯ ನೋಡಬೇಕಾಗತ್ತೆ, ಡಿ ಎಂ ಕೆಯ ಭ್ರಷ್ಟಾಚಾರವನ್ನು ಇಂಚಿಂಚು ಬಿಟ್ಟಿಚ್ಚ ಬಿಚ್ಚಿಟ್ಟಂಥ annamalai ಯಾರಿಗೂ ಹೆದರೋ ಜಾಯಮಾನದವರಲ್ಲ. ಯಾಕೆಂದರೆ ಇಲ್ಲಿಯವರೆಗೂ ಇಲ್ಲಿ ಇರ್ತಕ್ಕಂಥ ದ್ರಾವಿಡ ಪಕ್ಷಗಳ ವಿರುದ್ಧವಾಗಿ ಮಾತಾಡೋದಕ್ಕೆ ಯಾವುದೇ ಸರ್ಕಾರ ಕೂಡ ಯೋಚನೆ ಮಾಡ್ತಾ ಇತ್ತು. ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಬರಲಿ ಅವರೊಟ್ಟಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗ್ತಿದ್ರು ಅಷ್ಟೇ. ಆದರೆ ಡಿ ಎಂ ಕೆಯ ಜೊತೆಗೆ bjp ಕೂಡ ಹೊಂದಾಣಿಕೆಯನ್ನು ಮಾಡಿಕೊಂಡಿತ್ತು, ಹಾಗೆಯೇ ಏನು ಎನ್ ಡಿ ಎನಲ್ಲಿ ಸೇರಿಸ್ಕೊಂಡಿತ್ತು. ಆದರೆ annamalai ಏನು ಸ್ಟೇಜ್ ಹತ್ತಿದಾಗೆಲ್ಲ ಡಿ ಎಂ ಕೆಯ ಒಂದು ಭ್ರಷ್ಟಾಚಾರಗಳನ್ನು ಹೇಳ್ತಾ ಹೋದರು. ಆವಾಗ ಡಿ ಎಂ ಕೆ ಅವರು ಕೇಳಿದ್ದು ಒಂದೇ, annamalai ನೀವು ನಮ್ಮ ಜೊತೆಗೆ ಎನ್ ಡಿ ಎ ಜೊತೆಗೆ ನಾವಿದ್ದೇವೆ, ಆದರೆ annamalai ನಮ್ಮ ಭ್ರಷ್ಟಾಚಾರ ಅದು ಇದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ನಿಲ್ಲಿಸಿ ಅಂತ. ಆಗ ಅಮಿತ್ ಶಾ ಅವರು annamalai ಅವ್ರನ್ನ ಕರೀತಾರೆ ಮಾತಾಡೋದಕ್ಕೆ ಅಂತ. ಆಗ ಕೂಡ annamalai ಒಂದು ಮಾತನ್ನ ಹೇಳ್ತಾರೆ, ಅದೇನಪ್ಪ ಅಂದರೆ annamalai ಕೇಳೋದು ತಮಿಳುನಾಡಿನಲ್ಲಿ ಡಿ ಎಂ ಕೆ ಬೇಕಾ ನಿಮಗೆ, ಇಲ್ಲ ನಾನು ಬೇಕಾ, ಅಂದರೆ annamalai ಬೇಕಾ ಇಲ್ಲ ಡಿ ಎಂ ಕೆ ಬೇಕಾ ಅಂತ. ಆಗ ಅಮಿತ್ ಶಾ ಅವರು ಯೋಚನೆ ಮಾಡಿ ಹೇಳ್ತಾರೆ, ನಮಗೆ ಡಿ ಎಂ ಕೆ ಬೇಡ, annamalai ಸಾಕು ಅಂತ. ಯಾಕೆಂದ್ರೆ ಅವ್ರಿಗೂ ಕೂಡ ಗೊತ್ತಿತ್ತು annamalai ಯಾವುದೇ ಕಾರಣಕ್ಕೂ ಒಂದು ತಮಿಳುನಾಡಿನ ಗೆಲ್ಲಿಸಿ bjpಗೆ ಗೆಲ್ಲಿಸಿ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ. ಯಾಕೆಂದರೆ ಈಗ ನೋಡಬಹುದು, ಸದ್ಯಕ್ಕೆ ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಇವೆ. ಈಗ ಕಳೆದ ಹತ್ತು ಹದಿನೈದು ದಿನಗಳ ಹಿಂದಕ್ಕೆ ಹೋದರೆ ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ವೋಟ್ ಇಪ್ಪತ್ತು ಪರ್ಸೆಂಟ್ನಷ್ಟು ವೋಟ್ಗಳನ್ನ bjp ತಮಿಳುನಾಡಿನಲ್ಲಿ ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ವು. ಆದರೆ ಇತ್ತೀಚಿನ ಸಮೀಕ್ಷೆಗಳು ಹೇಳ್ತಾ ಇದೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ವೋಟ್ಗಳನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿಬಿಟ್ಟು annamalai ಕೊಯಮತ್ತೂರಿನಿಂದ ಎಂ ಪಿ ಆಗಿ ಬಹುತೇಕ ಆಯ್ಕೆ ಆಗ್ತಾರೆ ಅಂತ ಕೂಡ ಈ ಸರ್ವೆಗಳು ಹಾಗೆ ಸಮೀಕ್ಷೆಗಳು ಹೇಳ್ತಾನೇ ಇವೆ. ಹಾಗಾದರೆ ಭಾಳಷ್ಟು ಜನರಿಗೆ ಬರ್ತಕ್ಕಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಯೋಚನೆ ಏನಪ್ಪ ಅಂದರೆ, ಮತ್ತೆ ಮುಂದಿನ ದಿನಗಳಲ್ಲಿ annamalai ತಮಿಳುನಾಡಿನಲ್ಲಿ ಇರಲ್ವಾ? ಹಾಗಾದರೆ ಲೋಕಸಭೆಗೆ ಹೋದ ಮೇಲೆ ಅವರು ತಮಿಳುನಾಡಿನ ಯಾವ ರೀತಿಯಾಗಿ ನೋಡ್ತಾರೆ? ಹಾಗಾದರೆ ತಮಿಳುನಾಡಿಗೆ ಸಿ ಎಂ ಆಗ್ತಾರೆ annamalai ಅಂದ್ಕೊಂಡಿದ್ರು, ಆಗ್ತಾರಾ ಇಲ್ವಾ ಅಂತ. ಆದರೆ annamalai ಈಗ ಎಂ ಪಿ ಆಗಿ ಹೋದರೂ ಕೂಡ ಮುಂದಿನ ಚುನಾವಣೆಯಲ್ಲಿ, ತಮಿಳುನಾಡು ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಮತ್ತೆ ರಾಜ್ಯ ರಾಜಕಾರಣ ಕಾರಣಕ್ಕೆ ಬರ್ತಾರೆ. ಯಾಕೆಂದರೆ ಅವರ ಉದ್ದೇಶನೇ ಅದು, ತಮಿಳುನಾಡಿನ ಅಭಿ ತಮಿಳುನಾಡಿನ ಅಭಿವೃದ್ಧಿನೇ ನನ್ನ ಮಂತ್ರ ಅನ್ನೋದು. ಹಾಗೆಯೇ ತಮಿಳುನಾಡಿನಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಾಗಿದೆ ಅದೆಲ್ಲವನ್ನು ತಡೆದು ಜನರಿಗೆ ಏನು ಬೇಕೋ ಅದನ್ನು ಕೊಡಬೇಕು ಅನ್ನೋದೇ ಅವರ ಯೋಚನೆ. ಹಾಗಾಗಿ ಅವರು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಹಾಗೆ ವಿಧಾನಸಭೆ ವಿಧಾನಸಭಾ ಚುನಾವಣೆಗೆ ಮತ್ತೆ ಸ್ಪರ್ಧೆ ಮಾಡೇ ಮಾಡ್ತಾರೆ. ಹಾಗಾಗಿ ಅವರು ಮುಂದೆ ಏನೆಲ್ಲ ಮಾಡಬೇಕು? ಯಾಕೆಂದರೆ ಬಿ ಜೆ ಪಿಗೆ ಗೊತ್ತಿತ್ತು ಇಲ್ಲಿ annamalai ಅವರ ವರ್ಚಸ್ಸು ಹಾಗೆ ಅವರ ಅಬ್ಬರ ಏನಿದೆ, ಇದು ನಮಗೆ ಇವರ ಒಂದೆರಡು ಮೂರು ಸೀಟುಗಳನ್ನಾದರೂ ಈಗ ಎಂ ಪಿ ಎಲೆಕ್ಷನ್ನಲ್ಲಿ ಗೆದ್ದು ಕೊಡಲಿ, ಅದಾದ ನಂತರ ಮತ್ತೆ ತೆಗೆದುಕೊಂಡು ಬರೋಣ annamalai ಅವರನ್ನು ಅನ್ನೋದನ್ನು. ಹಾಗಾಗಿ ಈ ತಮಿಳುನಾಡಿನ ಅಭಿವೃದ್ಧಿ ನನ್ನ ಮಂತ್ರ ಅಂತಿರ್ತಕ್ಕಂಥ annamalai ಬಗ್ಗೆ ನಿಮಗೇನನ್ಸುತ್ತೆ? ಇವರು ಮುಂದಿನ ದಿನಗಳಲ್ಲಿ ತಮಿಳುನಾಡಿನ ಅಭಿವೃದ್ಧಿನ ಮಾಡ್ತಾರಾ, ಇಲ್ಲ ಈಗಿರ್ತಕ್ಕಂಥ ಪಕ್ಷಗಳೇನು ಮಾಡ್ತಿದೆ ಈ ರೀತಿ ಏನಾದರೂ ಮಾಡ್ತಾರೆ ಅನ್ಸುತ್ತಾ? ನಿಮಗೇನನ್ಸುತ್ತೆ annamalai ಅವರ ಒಂದು ಹೋರಾಟ, ಹಾಗೆ ಅವರು ಇತ್ತೀಚಿನ ದಿನಗಳಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಪಾದಯಾತ್ರೆ ಮಾಡಿದ್ದು, ಇದೆಲ್ಲವನ್ನು ನೋಡಿದಾಗ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.